ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ಇವತ್ತು ನಾನು ಕರಿಬೇವು ಸೊಪ್ಪು ತೊಳೆದ್ಬಿಟ್ಟು ಬಿಡಿಸಿ ಇಟ್ಕೊಂಡಿದ್ದೀನಿ. ಈ ಕರಿಬೇವು ಸೊಪ್ಪಿನ ಚಟ್ನಿ ಮಾಡಿ ತೋರಿಸ್ತೀನಿ ಬನ್ನಿ. ಕರಿಬೇವು ಚಟ್ನಿ ಮಾಡೋಕ್ಕೆ ಏನೇನು ಬೇಕಂತ ಸಾಮಗ್ರಿಗಳು ತೋರಿಸ್ತೀನಿ. ಅರ್ಧ ಬಟ್ಲು ಕಡಲೆ ಬೀಜ, ಒಂದು ಎರಡು ಮೂರು ಸ್ಪೂನಷ್ಟು ಬಿಳಿ ಎಳ್ಳು, ಸ್ವಲ್ಪ ಒಣ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಇದೆಲ್ಲ ಹುರ್ಕೊಂಡು ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ನೋಡಿ, ಫಸ್ಟು ಇದನ್ನು ಕರಿಬೇವು ಹುರ್ಕೋಬೇಕು. ನಾವು ನೀಟಾಗಿ ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡು ಚೆನ್ನಾಗಿ ಕರಿಬೇವು ಸೊಪ್ಪನ್ನ ಈ ಥರ ನಾವು ಹುರ್ಕೋಬೇಕು. ನೋಡಿ, ಇವಾಗ ಇದನ್ನು ನೀಟಾಗಿ ಹುರಿಬೇಕು. ಹುರಿದ್ಬಿಟ್ಟು ಈ ಕರಿಬೇವು ಚ ಸೊಪ್ಪಿಂದು ಚಟ್ನಿ ಮಾಡಿ ನೋಡಿ, ಸೂಪರಾಗೈತೆ. ಯಾಕಂದರೆ ಇದರಿಂದ ತುಂಬ ಬೆನಿಫಿಟ್ ಇದೆ. ಕಣ್ಣಿಗೆ, ಆರೋಗ್ಯಕ್ಕೆ, ಗ್ಯಾಸ್ಟ್ರಿಕ್ ಆಗೋದಕ್ಕೆ ಎಲ್ಲನೂ ತಡೆ ಹಿಡಿತದೆ ಇದು. ಕಣ್ಣಿಗಂತೂ ತುಂಬ ಒಳ್ಳೆಯದಿದು. ಈ ಥರ ಕರಿಬೇವು ಸೊಪ್ಪು ಮಾಡಿ ನೀವು ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾವು ಹುರ್ಕೊಳ್ಳೋಣ. ನೋಡಿ, ಸ್ವಲ್ಪ ಅರ್ಧ ಹುರಿದ ನಂತರ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನಾವು ಹೀಗೆ ಹುರ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಇದು ಹುರಿಯುತ್ತಂತೆ. ಹಸಿ ಅಂತೆ ಗೊತ್ತಾಗಲ್ಲ ಇದು, ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇದು ಇವಾಗ ಇದು ಹುರಿದಿದೆ. ಇದನ್ನು ತೆಗೆದು ನಾನು ಕಡಲೆ ಬೀಜ ಹುರಿತೀನಿ ಬನ್ನಿ. ಇವಾಗ ಅರ್ಧ ಬಟ್ಲು ನಾನು ಕಡಲೆ ಬೀಜ ತೊಗೊಂಡಿದ್ನಲ್ಲ, ಕಡಲೆ ಬೀಜ ಹುರ್ಕೊಳ್ಳೋಣ. ನೋಡಿ, ಕಡಲೆ ಬೀಜನೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ತುಂಬ ಕಪ್ಪಾಗೋವರೆಗೂ ಹುರಿಯೋಕ್ಕೆ ಹೋಗಬೇಡಿ. ಸ್ವಲ್ಪ ನೀಟಾಗಿ ಹಿಂಗೆ ಹುರ್ಕೊಂಡ್ಬಿಟ್ರೆ ಚಟ್ನಿ ಪುಡಿ ಮಾತ್ರ ಸೂಪರಾಗಿರುತ್ತೆ. ನೀವು ಒಂದು ವಾರ ಹದಿನೈದು ದಿವಸ ಇಟ್ಟರು ಇದು ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಕಡಲೆ ಬೀಜ ಹುರಿದಾಯಿತು. ಇದನ್ನು ತೆಗೆದುಬಿಟ್ಟು ನಾನು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ನಾನು ಖಾರ ಇರಲಿ ಅಂತ ನಾನು ಗುಂಟೂರು ತೊಗೊಂಡಿದ್ದೀನಿ ಸಣ್ಣ ಮೆಣಸಿನ್ಕಾಯಿ. ನೀವು ಖಾರ ಬೇಡ ಅಂದರೆ ನೀವು ಬೇಡಿಗೆ ಮೆಣಸಿನ್ಕಾಯಿ ತೊಗೋಬೋದು. ಇವಾಗ ಇದು ರೆಡಿಯಾಗಿದೆ, ನಾನು ತಟ್ಟೆಗೆ ತಗೋತೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಯಾಕಂದರೆ ಕೆಂಪು ಒಣ ಮೆಣಸಿನ್ಕಾಯಿ ನಾವು ಹುರಿಯೋದ್ರಿಂದ ಘಾಟ್ ಬರಬಾರ್ದು ಅಂತ ನಾನು ಒಣ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಸ್ವಲ್ಪ ಇದನ್ನು ಅಷ್ಟೇ ಒಣ ಮೆಣಸಿನ್ಕಾಯಿ ಹುರ್ಕೋಬೇಕು. ಇವಾಗ ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಎಳ್ಳು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಇದೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಹುರಿದಿರೋದೆಲ್ಲ ಇದಕ್ಕೆ ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಬಿಡೋಣ, ಎಲ್ಲ ಮಿಕ್ಸ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿರುತ್ತಂತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕ್ಕೊತೀನಿ.
ಸ್ವಲ್ಪ ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ರೇ ಚಟ್ನಿಗಳೆಲ್ಲ ಸೂಪರಾಗಿ ಆಗೋದು. ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ನಾವು ಈ ಥರ ಮಿಕ್ಸ್ ಮಾಡಿ ಒಂದೇ ಒಂದೆರಡೇ ಎರಡು ನಿಮಿಷ ಇದನ್ನು ನಾನು ಆರಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಟಿಂದ ಆರಿದ ನಂತರ ನಾವು ಏನು ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ ತಣ್ಣಗಾಗಿದೆ. ಇವಾಗ ನಾನು ಒಂದು ಚಿಕ್ಕ ಜಾರ್ ತೊಗೋತೀನಿ. ಚಿಕ್ಕ ಜಾರ್ಗೆ ನಾನು ಇವಾಗ ರುಬ್ಕೊಂಬರ್ತೀನಿ. ರುಬ್ಕೊಂಬಂದು ನೀವು ವಾರ ಹದಿನೈದು ದಿವಸವರೆಗೂ ನೀವು ಬಾಟ್ಲಲ್ಲಿ ಇಟ್ಕೊಂಡು ಇಲ್ಲ ಬಾಕ್ಸಲ್ಲಿ ಇಟ್ಕೊಂಡು ನೀವು ತಿನ್ಬೋದು. ಇದೊಂಥರ ಹೆಲ್ದಿ ಫುಡ್ಡೇ ಅನ್ಕೋಬೋದು. ಎಳ್ಳು, ಕರಿಬೇವು ಸೊಪ್ಪು, ಕಡಲೆ ಬೀಜ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲ ಹಾಕಿಬಿಟ್ಟು ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ರೆಡಿಯಾಗಿದೆ. ಈ ಚಟ್ನಿ ಪುಡಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಯಾಕಂದರೆ ಕರಿಬೇವು ಸೊಪ್ಪು ಮಕ್ಕಳು ದೊಡ್ಡವರು ಎಲ್ಲ ಆರಿಸಿ ಪಕ್ಕಕ್ಕಿಡ್ತಾರೆ. ಪಕ್ಕಕ್ಕೆ ಇಡಬಾರ್ದು ಅಂದರೆ ಇದೇ ಥರ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಹುರಿದ್ಬಿಟ್ಟು ನೀವು ಈ ಥರ ಚಟ್ನಿ ಪುಡಿ ಮಾಡಿ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕಣ್ಣಿಗಂತೂ ತುಂಬಾ ಒಳ್ಳೆಯದಿದು. ನಾನಿವಾಗ ಬಟ್ಲಿಗೆ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವೇ. ಕಲರು ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಮ ಖಾರ ಇಷ್ಟ ಇಲ್ಲದವರು ಬೇಡಿಗೆ ಮೆಣಸಿನ್ಕಾಯಿ ಹಾಕೋಬೋದು. ಮೆಣಸಿನ್ಕಾಯಿನೂ ಇಲ್ಲ ಅಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ರುಬ್ಬೋದು. ಆದರೆ ತುಂಬ ಚೆನ್ನಾಗಿರುತ್ತೆ ಇದು. ಕರಿಬೇವು ಸೊಪ್ಪಿನ ಒಂದು ಚಟ್ನಿ ಪುಡಿ ಮಾಡಿ ಇಟ್ಕೊಳ್ಳಿ. ಇದು ಒಂದು ವಾರ ಹದಿನೈದು ದಿವಸ ಇಟ್ಟರು ಕೆಡಲ್ಲ, ಏನೂ ಆಗಲ್ಲ. ಈ ಕರಿಬೇವು ಚಟ್ನಿ ಪುಡಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.